ನಮಸ್ಕಾರ, ಇದು ನಿಮ್ಮ GBH 63 update channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಗುಣಮಟ್ಟದ ಕಾಮಗಾರಿ ಮಾಡಬೇಕು: ಶಾಸಕ ಬಿ ದೇವೇಂದ್ರಪ್ಪ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿಯ ಉಚ್ಚಂಗಿದುರ್ಗ ಅರಸೀಕೆರೆ ಗ್ರಾಮ ರಸ್ತೆ ಅಭಿವೃದ್ಧಿ 51.87 ಲಕ್ಷ. ಅರಸೀಕೆರೆ ಉಚ್ಚಂಗಿದುರ್ಗ ಮುಖ್ಯ ರಸ್ತೆಯಲ್ಲಿ ಬ್ರಿಡ್ಜ್ ನಿರ್ಮಾಣ 200 ಲಕ್ಷಗಳು. ಕ್ಯಾರಕಟ್ಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕೊಠಡಿ ನಿರ್ಮಾಣ 16 ಲಕ್ಷ. ಹೊಸಕೋಟೆ ಗ್ರಾಮದಲ್ಲಿ ಜಿ ಸುಮಿತ್ರಮ್ಮ ಮನೆಯಿಂದ ನಾಗರಾಜ್ ಮನೆಯವರೆಗೆ ಸಿಸಿ ರಸ್ತೆ 25 ಲಕ್ಷಗಳು. ಹೀಗೆ ವಿವಿಧ ಕಾಮಗಾರಿಗಳನ್ನು ಜಗಳೂರಿನ ಶಾಸಕರಾದ ಬಿ ದೇವೇಂದ್ರಪ್ಪನವರು ಉದ್ಘಾಟಿಸಿದರು. ಜಗಳೂರು ಶಾಸಕರಾದ ಬಿ ದೇವೇಂದ್ರಪ್ಪನವರು ಈ ಕಾಮಗಾರಿಗಳನ್ನು ಉದ್ಘಾಟಿಸಿ ಮಾತನಾಡಿ, 2024-25ನೇ ಸಾಲಿನ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಅನುದಾನ ತಂದು ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ನೀಡಿದ್ದೇವೆ. ಅರಸೀಕೆರೆ ಬ್ರಿಡ್ಜ್ ಕಾಮಗಾರಿ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕಾಮಗಾರಿ ಈಗ ಚಾಲನೆ ಸಿಕ್ಕಿದೆ. ಕೆಕೆಆರ್ಡಿಪಿ ಹಾಗೂ ನನ್ನ ಅನುದಾನದಲ್ಲಿ ಎರಡೂ ಸೇರಿಸಿ ಅರಸೀಕೆರೆ ಹೋಬಳಿಯ ಏಳು ಗ್ರಾಮ ಪಂಚಾಯಿತಿಗಳನ್ನು ಅಭಿವೃದ್ಧಿಪಡಿಸುತ್ತೇನೆ. ಸಕಾಲದಲ್ಲಿ ಯಾವುದೇ ರೀತಿಯ ಕಳಪೆಯಾಗದಂತೆ ಗುಣಮಟ್ಟದ ಕಾಮಗಾರಿಗಳನ್ನು ಮಾಡಬೇಕೆಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಯರಬಳ್ಳಿ ಉಮಾಪತಿ ಮಾತನಾಡಿ, ಅರಸೀಕೆರೆ ಹೋಬಳಿಯ ಈ ಭಾಗದಲ್ಲಿ ಆಶ್ರಯ ಮನೆಗಳ ಕೊರತೆ ಇದೆ. ಏಳು ಗ್ರಾಮ ಪಂಚಾಯಿತಿಯಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗಬೇಕಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಅನುದಾನ ತಂದು ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸ ಮಾಡುತ್ತಾರೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅರಸೀಕೆರೆ ಬಿಳಿಚೋಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಎಚ್ ಮಂಜುನಾಥ್, ಆಶಾ ಸತೀಶ್ ನಾಯ್ಕ್, ಜಗಳೂರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಶಿಲ್ಪಾ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಲಮ್ಮ ನಾಗರಾಜ್, ರಂಗಮ್ಮ ಪರಸಪ್ಪ, ಕರಿಬಸಪ್ಪ, ಉಪಾಧ್ಯಕ್ಷ ನಂದೆಮ್ಮ, ಮುಖಂಡರಾದ ಪೂಜಾರ್ ಮರಿಯಪ್ಪ, ಎಸ್ ಆನಂದಪ್ಪ, ಬಾಲೇನಹಳ್ಳಿ ರಾಮನಗೌಡ, I Salam Saheb, VSSN ಅಧ್ಯಕ್ಷ ತಳವಾರ್ ಮಂಜಪ್ಪ, ಪುಣಬಘಟ್ಟ ಹನುಮಂತಪ್ಪ, ತೌಡೂರು ಕೆಂಚಪ್ಪ, ನಿವೃತ್ತ ಶಿಕ್ಷಕ ಚನ್ನಬಸಪ್ಪ, ಶೆಟ್ಟಿ ನಾಯ್ಕ್, ಪಲ್ಲಾಗಟ್ಟಿ ಶೇಖರಪ್ಪ, ಬೂದಿಹಾಳು ಮೂಗಪ್ಪ, ಸಿದ್ದೇಶ್, ಗುರುಸಿದ್ದನಗೌಡ, ಹರೀಶ್, ಎಇಇ ಪ್ರಕಾಶ್ ಪಟೇಲ್, ದೀಪಕ್ ಪಟೇಲ್, ಶಂಕರ್ ನಾಯ್ಕ್ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಮುಖಂಡರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ GB Haveri. ನಮಸ್ಕಾರ, ಇದು ನಿಮ್ಮ GBH 63 update channel. ದಯಮಾಡಿ ಮರೆಯದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಮೂಲಭೂತ ಸೌಕರ್ಯ ಕೊಡಿಸುವಂತ ಕೆಲಸವನ್ನು. ಹಾಗಾಗಿ ಇಲ್ಲಿ ಬರ್ಕೊಂಡಿದೆ ನೋಡಿ. ಇಲ್ಲಿ ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗಳ ಗಮನಕ್ಕೆ ತರೋದ್ರ ಜೊತೆಯಲ್ಲಿ ಸೆಷನ್ನಲ್ಲಿ ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತಂದು ಇಲ್ಲಿ ಕೊಡಿಸುವಂತ ಕೆಲಸ ನಾವು ಮಾಡೋಣ. ಹಾಗಾಗಿ ಇನ್ನು ಹೊಸಕೋಟೆ ಗ್ರಾಮದಲ್ಲಿನೂ ಅಲ್ಲಿ ಭೂಮಿ ಪೂಜೆ ಇರೋದ್ರಿಂದ ಆ ಕಾರ್ಯಕ್ರಮವನ್ನು ನೆರವೇರಿಸಿ, ಇವತ್ತು ಕೂಡ್ಲಿಗಿ ತಾಲೂಕಿನಲ್ಲಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಣ್ಣ ಪುಟ್ಟ ಗೊಂದಲಗಳು, ಅದಕ್ಕೆ ಸಾರ್ವಜನಿಕರು, ಆ ಭಾಗದಲ್ಲಿರ್ತಕ್ಕಂಥ ಗ್ರಾಮಸ್ಥರು ಅಥವಾ ಅಲ್ಲಿ ಏನಾದರೂ ಸರ್ವೆ ನಂಬರಿಗೆ ಅಟ್ಯಾಚ್ ಆಗಿದ್ದರೆ ಆ ಜಮೀನ್ದಾರರು ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಕೊಡಬೇಕು. ಏನು ಸಮಸ್ಯೆ ಇಲ್ಲದ್ರಂತೂ ತೊಂದಿಲ್ಲ. ಅಂಥ ಸಮಯ ಇತ್ತು ಅಂತ ಅಂದ್ಮೇಲೆ ನೀವೆಲ್ಲರೂ ನಿಂತಿದ್ದು ಮಾಡಿಸ್ಬಿಟ್ಟು ಮತ್ತು ಗುತ್ತಿಗೆದಾರರಿಂದ ಇದಕ್ಕೆ ಸಕಾಲದಲ್ಲಿ ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಕಳಪೆ ಆಗದೆ ಗುಣಮಟ್ಟದ ಕೆಲಸವನ್ನು ಮಾಡಿಸ್ಕೊಳ್ಳೋದು ನಿಮ್ಮೆಲ್ಲರ ಗ್ರಾಮಸ್ಥರ ಮೇಲೆ ಇರ್ತದೆ. ಅಂಥ ಸಂದರ್ಭ ಮೀರಿ ಹೋದರೆ ನಮ್ಮ ಗಮನಕ್ಕೆ ತಂದರೆ ಮತ್ತೆ ನಾವು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವರಿಗೆ ಕರೆದು ಸೂಚನೆ ಕೊಟ್ಟು ಇನ್ ಟೈಮ್ನಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ವರ್ಕ್ನ ಮಾಡಿಸಿ ಲೋಕಾರ್ಪಣೆ ಮಾಡಿಸೋದು ನಮ್ಮದಾಗಿರುತ್ತೆ. ನಿಮ್ಮ ಸಹಕಾರ ಅತ್ಯಾಗಿರುತ್ತೆ. ಈ ಸಂದರ್ಭದಲ್ಲಿದ್ದಂಥ ಎಲ್ಲ ಮುಖಂಡರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಇಲಾಖೆಯವರಿಗೆ, ಮಾಧ್ಯಮ ಮಿತ್ರರಿಗೂ ಸನ್ಮಾನ.